ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಡೆದ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ದೀಪ್ತಿಯು ಮೃಗಾಲಯಕ್ಕೆ ಭೇಟಿ ನೀಡಿದಳು. ಅಡಿಗೆರೆ ಎಳೆದ ಪದವು ಸೂಚಿಸುವ ವಿಭಕ್ತಿ. ಇದರ ಉತ್ತರ ಆಪ್ಷನ್ ಬಿ ಚತುರ್ಥಿ. ಪ್ರಶ್ನೆ 2, ಮಹಾಕರುಣಾಳು ಖಗಮೃಗ ಕೃಪಾಳು ಗಿಡಮರ ದಯಾಳು. ಈ ವಾಕ್ಯದಲ್ಲಿ ಖಗ ಪದ ನೀಡುವ ಅರ್ಥ. ಇದರ ಉತ್ತರ ಆಪ್ಷನ್ ಬಿ ಪಕ್ಷಿ. ಪ್ರಶ್ನೆ 3, ಚಿರಂಜೀವಿ ಎಂದು ಸಂಬೋಧಿಸಿ ಪತ್ರ ಪ್ರಾರಂಭಿಸುವುದು. ಇದರ ಉತ್ತರ ಆಪ್ಷನ್ ಎ ಕಿರಿಯರಿಗೆ. ಪ್ರಶ್ನೆ 4, ಸೂಕ್ತ ಲೇಖನ ಚಿಹ್ನೆ ಬಳಸಿ ಬರೆದ ವಾಕ್ಯ. ಇದರ ಉತ್ತರ ಆಪ್ಷನ್ ಸಿ, ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ಪ್ರಶ್ನೆ 5, ಅನುಕೂಲ ಪದದ ವಿರುದ್ಧಾರ್ಥಕ ಪದ. ಇದರ ಉತ್ತರ ಆಪ್ಷನ್ ಬಿ ಅನಾನುಕೂಲ. ಪ್ರಶ್ನೆ 6, ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ. ಇದನ್ನು? ಇದರ ಉತ್ತರ ಆಪ್ಷನ್ ಎ ಪ್ರಕೃತಿ ಭಾವ ಎನ್ನುತ್ತೇವೆ. ಪ್ರಶ್ನೆ 7, ತ್ರೇತಾಯುಗದ ರಾಮನ್ನ, ದ್ವಾಪರದ ಕೃಷ್ಣನ್ನ, ಕಲಿಯುಗದ ಕಲ್ಕಿನ ಕಂಡಾನ, ಜಾಂಬೂ ನದಿ ದಂಡೆಯ ಜಂಬು ನೇರಲ ಹಣ್ಣು, ಕೃತಯುಗದ ಕೊನೆಗೀವ ಉಂಡಾನ. ಮೇಲಿನ ಪದ್ಯದಲ್ಲಿ ರಾಮ ಜೀವಿಸಿದ್ದ ಯುಗ. ಇದರ ಉತ್ತರ ಆಪ್ಷನ್ ಬಿ ತ್ರೇತಾಯುಗ. ಪ್ರಶ್ನೆ 8, ನನ್ನ ಕಂದ ಯಾವಾಗಲೂ ಜಯವಂತನಾಗಲಿ ಎಂದು ಅಮ್ಮ ದೇವರಲ್ಲಿ ಬೇಡುತ್ತಾಳೆ. ಬೇಡುತ್ತಾಳೆ ಪದವು ಸೂಚಿಸುವ ಕಾಲ. ಇದರ ಉತ್ತರ ಆಪ್ಷನ್ ಡಿ ವರ್ತಮಾನ ಕಾಲ. ಪ್ರಶ್ನೆ 9, ಬಂದರು ಪದದ ಧಾತುರೂಪ. ಇದರ ಉತ್ತರ ಆಪ್ಷನ್ ಸಿ ಬರು. ಪ್ರಶ್ನೆ 10, ಋಷಿಗಳು ಆಗಮಿಸಿದಾಗ ಎಲ್ಲರೂ ನಮಸ್ಕರಿಸಬೇಕು ಎಂದು ಅಮ್ಮ ಹೇಳಿದರು. ಈ ವಾಕ್ಯದಲ್ಲಿ ದೀರ್ಘ ಸ್ವರಾಕ್ಷರದಿಂದ ಪ್ರಾರಂಭವಾಗುವ ಪದ. ಇದರ ಉತ್ತರ ಆಪ್ಷನ್ ಬಿ ಆಗಮಿಸಿದಾಗ. ಪ್ರಶ್ನೆ 11, ಸ್ತ್ರೀಯರಿಗೆ ಉತ್ತಮ ಸ್ಥಾನಮಾನ ಹಾಗೂ ಗೌರವ ನೀಡಬೇಕೆಂದು ರಾಜಾಜ್ಞೆಯಾಗಿದೆ. ಈ ವಾಕ್ಯದಲ್ಲಿರುವ ಸಜಾತಿ ಸಂಯುಕ್ತಾಕ್ಷರ ಪದ. ಇದರ ಉತ್ತರ ಉತ್ತಮ. ಪ್ರಶ್ನೆ 12, ನಾನು ಗ್ರಂಥಾಲಯದಿಂದ ಪುಸ್ತಕ ತಂದೆನು. ಅಡಿಗೆರೆ ಎಳೆದ ಪದದ ಬಹುವಚನ ರೂಪ. ಇದರ ಉತ್ತರ ಆಪ್ಷನ್ ಸಿ ನಾವು. ಪ್ರಶ್ನೆ 13, ವಸ್ತುವಾಚಕ ನಾಮಪದಗಳಲ್ಲಿರುವ ವಿಧಗಳ ಸಂಖ್ಯೆ. ಇದರ ಉತ್ತರ ಆಪ್ಷನ್ ಎ 2.
ಪ್ರಶ್ನೆ 14. ವಸಂತ ಕಾಲದಲ್ಲಿ ಕೋಗಿಲೆಯು ಇಂಪಾಗಿ ಕೂಗುತ್ತದೆ. ಈ ವಾಕ್ಯದಲ್ಲಿ ಕೋಗಿಲೆ ಪದವು ಸೂಚಿಸುವ ಲಿಂಗ. ಇದರ ಉತ್ತರ ಆಪ್ಷನ್ ಡಿ ನಪುಂಸಕಲಿಂಗ. ಪ್ರಶ್ನೆ 15. ಶ್ರೀನಗರದ ದಾಲ್ ಸರೋವರ ನೋಡಲು ಬಲು ಸುಂದರ. ಈ ವಾಕ್ಯದಲ್ಲಿರುವ ಸುಂದರ ಪದವು ಆಪ್ಷನ್ ಬಿ ಗುಣವಿಶೇಷಣ. ಪ್ರಶ್ನೆ 16. ಗಡಿಬಿಡಿಯಿಂದ ಹೊಲವನ್ನು ಉಳುವಾಗ ಮುಳ್ಳನ್ನು ತುಳಿದು ಕಂಬನಿ ಸುರಿಸಿದೆ. ಮೇಲಿನ ವಾಕ್ಯದಲ್ಲಿ ಯಾವ ಪದ ಬಿಡಿಸಿದಾಗ ಲೋಪಸಂಧಿ ಏರ್ಪಡುತ್ತದೆ? ಆಪ್ಷನ್ ಡಿ ಮುಳ್ಳನ್ನು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.